ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಪಾಂಗೇರಿ ಖಡಕ್ಲಾಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಶಾಸಕ ಹುಕ್ಕೇರಿಯವರ ಪ್ರಯತ್ನದಿಂದ 1 ಕೋಟಿ ರೂಪಾಯಿ ಅನುದಾನ. ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲ್ಗಾ ಶಾಸಕರಾದ ಗಣೇಶ್ ಹುಕ್ಕೇರಿಯವರ ಪ್ರಯತ್ನದಿಂದ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಪಾಂಗಿರೆಯಿಂದ ಖಡಕ್ಲಾಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ರೂಪಾಯಿ 1 ಕೋಟಿ ಅನುದಾನ ಮಂಜೂರಾಗಿದ್ದು, ಗುರುವಾರ ಪಾಂಗಿರೆಯಲ್ಲಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಹಾಗೂ ಪ್ರಕಾಶ್ ಹುಕ್ಕೇರಿ ಸಮ್ಮುಖದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಪ್ರಾರಂಭದಲ್ಲಿ ರಸ್ತೆ ಕಾಮಗಾರಿಯನ್ನು ಪಟ್ಟಣಕುಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವಿದ್ಯಾಧರ್ ಕಾಗೆ ಹಾಗೂ ಚಿಕ್ಕಲ್ವಾಳ್ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ವಿಜಯ್ ಪಾಟೀಲ್ ಜೆಸಿಬಿ ಯಂತ್ರ ಪೂಜೆ ನೆರವೇರಿಸಿ ಶ್ರೀಫಲ ಅರ್ಪಿಸಿ ಚಾಲನೆ ನೀಡಿದರು.
3 ಕಿಲೋಮೀಟರ್ ರೋಡಿಗೆ ಕಡಕಾದವಾಡಿ ರೋಡ್ ತನಕ 3 ಕಿಲೋಮೀಟರ್ ಹಾಕೋಬೇಕು.
ಈ ಸಂದರ್ಭದಲ್ಲಿ ಪ್ರಕಾಶ್ ಹುಕ್ಕೇರಿ ಮಾತನಾಡಿ, ಚಿಕ್ಕೋಡಿ ಸದಲ್ಗಾ ಶಾಸಕ ಗಣೇಶ್ ಹುಕ್ಕೇರಿಯವರು ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ. ಈ ಭಾಗದ ಕೆಲ ಗ್ರಾಮಗಳ ರಸ್ತೆಗಳು ಹದಗೆಟ್ಟಿದ್ದು, ಇಂತಹ ರಸ್ತೆಗಳ ಸುಧಾರಣೆಗೆ ಅವರ ಪ್ರಯತ್ನದಿಂದಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಯೋಜನೆಯಿಂದ ಸುಮಾರು 3 ಕಿಲೋಮೀಟರ್ಗೆ 1 ಕೋಟಿ ರೂಪಾಯಿಗಳ ಅನುದಾನ ದೊರೆತಿದ್ದು, ಪಾಂಗೇರೆ ಖಡಕ್ಲಾಟ್, ಮನೋಚಿವಾಡಿ ಖಡಕ್ಲಾಟ್ ಸಂಪರ್ಕಿಸುವ ರಸ್ತೆಗೆ ಚಾಲನೆ ನೀಡಲಾಗಿದ್ದು, ಕೆಆರ್ಡಿಎಲ್ ವಿಭಾಗದ ಭೂಸೇನಾ ನಿಗಮಕ್ಕೆ ಕಾಮಗಾರಿ ನೀಡಲಾಗಿದ್ದು, ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕೆಂದು ಶಾಸಕ ಪ್ರಕಾಶ್ ಹುಕ್ಕೇರಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಯಾವ ಫಂಡ್ದಂದ ಯಾವ ಫಂಡ್ದಂದ ಎಲ್ಲ ಹೇಳ್ತೀರಿ ನೀವು?
ಮನುಷ್ಯವಾಡಿ ರೋಡ್ ತನಕ. ಯಾವ ಫಂಡ ಎಲ್ಲ ತೊಗೊಂಡು ಏನು ಮಾಡೋದೈತಿ? ರಸ್ತೆ ಆದ್ರೆ ಆಯ್ತಲ್ಲ ಪಾಪ ಮಂದಿ. ಹಾಂ, ಯಾವ ಫಂಡ್ ಐತೆ? ಎಲ್ಲಿ ಮಹಾರಾಷ್ಟ್ರದಾಗ ಒಂದು ಬ್ಯಾಂಕ್.
ಅದು ಎರಡು ಕೊಂಡು ಬಂದೆವು.
ಹಾಂ ರೀ.
ಆಮೇಲೆ ಶಿರ್ಗಾಂವಾಡಿ ಕ್ರಾಸ್ದಿಂದ ಮುಂದೆ ಇದು ನಮ್ಮ ನೇದ್ ಹೈಸ್ಕೂಲ್ ತನಕ, ಅಲ್ಲ ಅಲ್ಲ, ಸಾಲಿ ತನಕ ಕಂಪ್ಲೀಟ್ ಈಗ ಜಿಲ್ಲೆ ಹೇಳಿದೆ.
ಹೈಸ್ಕೂಲ್ ತನಕ. ಹಾಂ ರೀ. ಸಾಲಿ, ಹಾಂ ರೀ. ಹಾಂ ಸರ್.
ಆಮೇಲೆ ಶಿರ್ಗಾಂವ್ ಕ್ರಾಸ್ದಿಂದ ಮತ್ತೊಂದು ನೋಡು ರೋಡ್ ಐತೆ ನೋಡಿ, ನಡುವಿಂದ ಹೋಗುತ್ತೆ.
ಹಾಂ ಸರ್.
ಅದೊಂದು ಇವು ಈ ಭಾಗದ ಎಲ್ಲ ಈಗ ಒಂದು 5 ಕೋಟಿ ಕೊಡ್ರಿ.
ಹಾಂ ಸರ್.
ಇಮಿಡಿಯೇಟಾಗಿ 5 ಕೋಟಿ ಕೊಟ್ಬಿಡ್ರಿ.
ಹಾಂ ಸರ್. ಮೂರು ಹಾಂ ಸರ್.
ಮತ್ತೇನಿದೆ?
ಮಾಜಿ ಸೈನಿಕ್ ಚಕ್ರವರ್ತಿ त्यांच्यासाठी पाहिजे, भवनसाठी माजी सैनिक, आजी माजी सैनिक.
ಹಾಂ,
ಅದು ಬಿಲ್ಡಿಂಗ್ ಸರ್.
ಸೈನಿಕ ನೈ ಅಂತ ಮೇ
ಎಲ್ಲಿ
ಹೌದಾ?
ಸೋಡ್ ರಸ್ತೆ.
ನಾನು ನೋಡಿದ್ದೆ, ನಾ ರೋಡ್ ಚಲೋ ಐತದ.
ಇಲ್ರಿ.
ನಮಸ್ಕಾರ ಆಗ್ತೈತಿ. ಈಗ ಈಗ ಅಲ್ಲೊಂದು ಇವ್ರು ಇದ್ರು, ಅದೊಂದು 1 ಕೋಟಿ ಆಗೈತಿ, ಇದೊಂದು ಕೋಟಿ, ಇನ್ನೊಂದು ಕೋಟಿ ಉಳಿತೈತಿ.
ಅದು 1 ಕೋಟಿ, ಇದೊಂದು ಕೋಟಿ.
ಅದು ಮುಂದೆ ಕೊಡ್ತೇನೆ ಇವತ್ತು. ಇವತ್ತು ಅಪ್ರೂವ್ ಮಾಡ್ಕೊತೇನೆ, ಆಯಿತಾ? ಹೋಗ್ಲಿ. ಲ್ಯಾಂಡ್
ಹಾಂ ಸರ್.
ಎಷ್ಟು ರೇಟ್ ಐತಿ ಇದು? ಲ್ಯಾಂಡ್ ರೇಟ್ ಐತಿ?
2.7, 2.7.
ಅಮೌಂಟ್ ಐತಿ ಕಂಪ್ಲೀಟ್ ಆಗಿ ಅಡಾಗಲ್ಲ.
3.75,
ಎಲ್ಲ 4 ಮೀಟ್ರ್, 4 ಮೀಟ್ರ್.
4 ಮೀಟ್ರ್ ಮಾಡಿದ್ರಿ.
ನೀವು
3.75
3.75 ಮಾಡಬೇಕು. ಎರಡು ಬಾಜು ಬಾರ್ಡ್ರ್ ಶೋಲ್ಡರ್ ತೋರಿಸ್ಬೇಕು.
ಬಾರ್ಡರ್ಸ್. ಹಾಂ ಸರ್.
ಚಲೋ ಆಗ್ಬೇಕು ರೋಡು. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ?
ಈ ಬ್ರಿಡ್ಜ್ ಅಂದ್ರೆ ರೀ, ಖಡಕ್ಲಾಟ್ ಮನೋಚೋಡಿ ರೋಡ್.
ಆ ಮೋಡಿ ರೋಡ್ ಕೂಡಿಸ್ಬೇಕು.
ಈ ವೇಳೆ ಭೂಸೇನಾ ನಿಗಮದ ಕಾರ್ಯಕಾರಿ ಅಭಿಯಂತರ ಮೋಹನ್ ಕುಮಾರ್, ಸಹಾಯಕ ಕಾರ್ಯಕಾರಿ ಅಭಿಯಂತರರಾದ ಶ್ರೀಮತಿ ನಾರಾಯಣ್ಕರ್, ಸಹಾಯಕ ಅಭಿಯಂತರ ಪಾಂಡುರಂಗ್ ಮಾಳಿ, ಚಿಕ್ಕಲ್ವಾಡ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಾಣಿಕ್ ಪಾಟೀಲ್, ಬಾಪು ಪಾಟೀಲ್, ಪಟ್ಟಣಕುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಕುಮಾರ್ ಡಿಗ್ರಿ, ಅಣ್ಣಾ ಪಾಟೀಲ್, ರಾಜು ಪಾಟೀಲ್, ನಿಲೇಂದ್ರ ಪಾಟೀಲ್, ಚೇತನ್ ಪಾಟೀಲ್, ದೇವಗೊಂಡ ಪಟಾಡೆ, ಕಿರಣ್ ಖೋತ್, ರಾಜು ಪರೇಟ್, ಸಿದ್ದು ಮಾಳಿ, ಬಾಪು ಚೌಗ್ಲೆ, ಮಧುಕರ್ ಮೋಟೆ, ಶಶಿ ನೇಶ್ರಿ, ವಿಜಯ್ ದೇವ್ನಿ, ಶ್ರೀ ಪಾಟೀಲ್, ದಿಲೀಪ್ ಪಾಟೀಲ್, ಭರತ್ ವನ್ಶೆಟ್ಟಿ, ದಿನಕರ್ ಪಾಟೀಲ್, ಸುಂದರ್ ಪಾಟೀಲ್, ಅಬಾ ಸಾಹೇಬ್ ಸಾಳುಂಕೆ, ಆನಂದ್ ಪಾಟೀಲ್, ಆರ್ಜೆ ಪಾಟೀಲ್, ಆಕಾಶ್ ಮಾಳಿ, ಉದಯ್ ಪಾಟೀಲ್, ಕಲ್ಗೊಂಡ ಪಾಟೀಲ್, ಬಾಬು ಶಿತೋಳಿ, ಸುನಿಲ್ ಶಿತೋಳಿ, ರಂಜಾನ್ ಶೇಖ್, ದೀಪಕ್ ಹನ್ಬರ್ ಸೇರಿದಂತೆ ಚಿಕ್ಕಲವಾಳ್, ರಾಂಪುರ್, ಮನೋಚಿವಾಡಿ, ಪಾಂಗೀರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ವೇಳೆ ಪಾಂಗೀರೆ, ಕಡಕ್ಲಾಟ್, ಮನೋಚಿವಾಡಿ ರೈತರು ಹಾಗೂ ಗ್ರಾಮಸ್ಥರಿಗೆ ಅಗತ್ಯವಿರುವ ಈ ರಸ್ತೆಯ ಸುಧಾರಣೆಗೆ ಶಾಸಕ ಗಣೇಶ್ ಹುಕ್ಕೇರಿ ಸಾಕಷ್ಟು ಹಣ ಮಂಜೂರು ಮಾಡಿರುವುದಕ್ಕೆ ಅವರನ್ನು ಅಭಿನಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕಡಕ್ಲಾಟ್ದಿಂದ ಸಂಜಯ್ ಕಾಂಬ್ಳೆ.